ವರಗಳನ್ನು ಕರುಣಿಸುವಂತಹ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರಕ್ಕೆ ಬಂದೇ ಬಿಡ್ತು. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಯಾವತ್ತು, ಹಾಗೆ ವರಮಹಾಲಕ್ಷ್ಮಿ ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸ್ಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲಿಗೆ ವರಮಹಾಲಕ್ಷ್ಮಿ ಹಬ್ಬ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಜೊತೆಗೆ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ತುಂಬಾ ವಿಶೇಷ ಯೋಗದಲ್ಲಿ ಬಂದಿರೋದ್ರಿಂದ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಆನಂತರ ಯಾವ ಬಣ್ಣದ ಸೀರೆ, ಯಾವ ದಿಕ್ಕಿಗೆ ಮುಖ ಮಾಡಿ ದೇವರನ್ನು ಕೂರಿಸ್ಬೇಕು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಪ್ರತಿ ವರ್ಷವೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಶ್ರಾವಣ ಮಾಸದ ಎರಡನೇ ಶುಕ್ರವಾರದ ದಿವಸ ಬರುತ್ತೆ. ಎರಡನೇ ಶುಕ್ರವಾರ ನಿಮಗೆ ಪೂಜೆ ಮಾಡೋದಕ್ಕಾಗಲಿಲ್ಲ ಅಂತ ಅನ್ನೋರು ಮೂರನೇ ಶುಕ್ರವಾರ ಅಥವಾ ನಾಲ್ಕನೇ ಶುಕ್ರವಾರ ಕೂಡ ಮಾಡ್ಬೋದು. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ varamahalakshmi vratam ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರದ ದಿವಸ ಬಂದಿದೆ. ಇನ್ನು ವರಮಹಾಲಕ್ಷ್ಮಿ ವ್ರತದ ಪೂಜೆಯನ್ನು ಮಾಡೋದಕ್ಕೆ ಎರಡು ತುಂಬಾ ಸೂಕ್ತವಾದಂತಹ ಸಮಯಗಳು ನಿಮಗೆ ಗೊತ್ತಿರೋದೇ. ಒಂದು ಬ್ರಾಹ್ಮಿ ಮುಹೂರ್ತ, ಒಂದು ಗೋಧೂಳಿ ಸಮಯ. ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ ಮೂರುವರೆಯಿಂದ ಐದೂವರೆ ಒಳಗಿನ ಸಮಯ. ಹಾಗೆ ಗೋಧೂಳಿ ಸಮಯ ಅಂದರೆ ಸಂಜೆ ಐದೂವರೆಯಿಂದ ಏಳುವರೆ ಸಮಯ. ಈ ಎರಡು ಸಮಯದಲ್ಲೂ ಪೂಜೆಯನ್ನು ಮಾಡ್ಬೋದು. ಅದನ್ನು ಹೊರತುಪಡಿಸಿ ಇನ್ನೂ ಕೂಡ ನಾಲ್ಕು ಲಗ್ನಗಳಿದೆ. ಆ ಲಗ್ನದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದಾಗಿದೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಮೊದಲನೇ ಲಗ್ನ ಸಿಂಹ ಲಗ್ನ. ಸಿಂಹ ಲಗ್ನ ನಿಮಗೆ ಬೆಳಗ್ಗೆ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಆರಂಭವಾಗಿ ಬೆಳಗ್ಗೆ ಎಂಟು ಗಂಟೆ ನಲವತ್ತಾರು ನಿಮಿಷದವರೆಗೂ ಕೂಡ ಇರುತ್ತೆ. ಸಿಂಹ ಲಗ್ನದಲ್ಲಿ ಪೂಜೆಯನ್ನು ಮಾಡೋರು ಮಾಡ್ಬೋದು. ಇನ್ನು ವೃಶ್ಚಿಕ ಲಗ್ನದಲ್ಲಿ ಪೂಜೆಯನ್ನು ಮಾಡು ಮಾಡೋರು ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಮೂರು ಗಂಟೆ ನಲವತ್ತೊಂದು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ. ಆ ಸಮಯದಲ್ಲಿ ಲಕ್ಷ್ಮೀ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡ್ಬೋದು. ಇನ್ನು ಕುಂಭ ಲಗ್ನದಲ್ಲಿ ಪೂಜೆಯನ್ನು ಮಾಡೋವರು ಸಂಜೆ ಏಳು ಇಪ್ಪತ್ತ ಏಳಕ್ಕೆ ಅಂದರೆ ಏಳು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ರಾತ್ರಿ ಆರು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ. ಆ ಸಮಯದಲ್ಲೂ ಪೂಜೆ ಮಾಡ್ಬೋದು. ಇನ್ನು ಕೊನೆಯ ಲಗ್ನ ವೃಷಭ ಲಗ್ನ ಇದೆ. ವೃಷಭ ಲಗ್ನ ಮಧ್ಯರಾತ್ರಿಯಲ್ಲಿ ಇರೋದ್ರಿಂದ ಆ ಆ ಸಮಯ ಏನು ಅಷ್ಟು ಅನುಕೂಲವಾಗಿರೋದಿಲ್ಲ. ಹಾಗಾಗಿ ಅದನ್ನು ನಾನು ಇಲ್ಲಿ ಹೇಳ್ತಾ ಇಲ್ಲ. ಬ್ರಾಹ್ಮಿ ಮುಹೂರ್ತ ಹಾಗೆ ಗೋಧೂಳಿ ಸಮಯ ಬಿಟ್ಟು ಇನ್ನೂ ಮೂರು ನಾನು ಲಗ್ನಗಳನ್ನು ಕೊಟ್ಟಿದ್ದೀನಿ. ಆ ಐದು ಲಗ್ನಗಳಲ್ಲಿ ನೀವು ಯಾವಾಗ ಬೇಕಾದರೂ ಪೂಜೆಯನ್ನು ಮಾಡ್ಬೋದು ವರಮಹಾಲಕ್ಷ್ಮಿ ಹಬ್ಬದ ದಿವಸ. ಇನ್ನು ವರಮಹಾಲಕ್ಷ್ಮಿ ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸ್ಬೋದು ಅಂತ ಕೇಳೋದಾದರೆ ಹಸಿರು ಬಣ್ಣದ ಸೀರೆಯನ್ನು ಉಡಿಸ್ಬೋದು, ಕೆಂಪು ಬಣ್ಣದ ಸೀರೆಯನ್ನು ಉಡಿಸ್ಬೋದು, ಹಳದಿ ಬಣ್ಣದ ಸೀರೆಯನ್ನು ಉಡಿಸ್ಬೋದು, ಸರಸ್ವತಿ ಬಣ್ಣ ಅಂದರೆ ಪಿಂಕ್ ಕಲರ್ ಸೀರೆಯನ್ನು ಉಡಿಸ್ಬೋದು, ಆರೆಂಜ್ ಕಲರ್ ಉಡಿಸ್ಬೋದು, ಕ್ರೀಮ್ ಕಲರ್ ಅಂದರೆ off white colour, beige colour ಅಂತ ಕರಿತೀವಲ್ವ, ಆ ಕಲರ್ ಬಣ್ಣದ ಸೀರೆಯನ್ನು ಕೂಡ ನೀವು ಉಡಿಸ್ಬೋದು. ನೀಲಿ ಬಣ್ಣದ ಸೀರೆಯನ್ನು ಕೂಡ ಉಡಿಸ್ಬೋದು. ಆದರೆ ಕಪ್ಪು ಬಣ್ಣದ ಸೀರೆಯನ್ನು ಉಡಿಸ್ಬಾರ್ದು, ಬೂದು ಬಣ್ಣದ ಸೀರೆಯನ್ನು ಉಡಿಸ್ಬಾರ್ದು. ಸೀರೆಯಲ್ಲಿ ಯಾವುದೇ ಭಾಗದಲ್ಲಾದ್ರೂ ಕಪ್ಪು ಬಣ್ಣ ಇದ್ದರೆ ಅಥವಾ ಬೂದು ಬಣ್ಣ ಇದ್ದರೆ ಅದನ್ನು ಸೀರೆ ದೇವ್ರಿಗೆ ಉಡ್ಸೋದಕ್ಕೆ ಉಪಯೋಗಿಸ್ಬಾರ್ದು. ಇವಾಗ ತಿಳಿಸಿರೋವಂಥ ಬಣ್ಣಗಳಲ್ಲಿ ಲೈಟ್ ಕಲರ್ ಅಥವಾ ಡಾರ್ಕ್ ಕಲರ್ ಯಾವುದಾದ್ರೂ ಉಡ್ಸ್ಕೊಬೋದು. ಇನ್ನು ಯಾವ ಥರದ ಸೀರೆಯನ್ನು ಉಡಿಸ್ಬೇಕು ಅಂತಂದರೆ ಆದಷ್ಟು ಬಾರ್ಡ್ರ್ ಇರುವಂಥ ಸೀರೆಯನ್ನು ಉಡಿಸಿ. ರೇಷ್ಮೆ ಅಥವಾ ಕಾಟನ್, ಎಲ್ರಿಗೂ ಕೂಡ ರೇಷ್ಮೆ ಸೀರೆಯನ್ನು ತಗೊಳ್ಳೋದಕ್ಕಾಗಲ್ಲ, ಅಂಥವರು ಕಾಟನ್ ಸೀರೆ ಕೂಡ ಉಡಿಸ್ಬೋದು. ಕಾಟನ್ ಅಥವಾ ರೇಷ್ಮೆ ಸೀರೆ ಎರಡರಲ್ಲಿ ಯಾವುದಾದ್ರೂ ಒಂದು ಉಡಿಸಿದ್ರು ನಡೆಯುತ್ತೆ. ಇನ್ನು ಇನ್ನು ಲಕ್ಷ್ಮೀ ದೇವಿಯನ್ನು ಯಾವ ದಿಕ್ಕಿಗೆ ಮುಖ ಮಾಡಿ ಕೂರಿಸ್ಬೇಕು ಅಂತಂದರೆ ಪೂರ್ವಕ್ಕೆ ಕೂರಿಸ್ಬೋದು, ಅಂದರೆ ಪೂರ್ವಕ್ಕೆ ಮುಖ ಮಾಡಿರೋ ರೀತಿ ಕೂರಿಸ್ಬೋದು, ಉತ್ತರಕ್ಕೆ ಮುಖ ಮಾಡಿರೋ ರೀತಿ ಕೂರಿಸ್ಬೋದು, ಹಾಗೆ ಪಶ್ಚಿಮಕ್ಕೂ ಕೂಡ ಕೂರಿಸ್ಬೋದು. ಆದರೆ ಯಾವುದೇ ಕಾರಣಕ್ಕೂ ದಕ್ಷಿಣಾಭಿಮುಖವಾಗಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಬಾರ್ದು, ದೀಪವನ್ನು ಕೂಡ ಹಚ್ಚಬಾರ್ದು ಅಂತ ಹೇಳ್ತಾರೆ. ಇದೆಲ್ಲವನ್ನೂ ಕೂಡ ಗಮನದಲ್ಲಿಟ್ಕೊಂಡು ನೀವು ದೇವ್ರ ಮನೆಯಲ್ಲೇ ಲಕ್ಷ್ಮಿ ಕೂರಿಸ್ತೀರಾ ಅಥವಾ ಹಾಲಲ್ಲಿ ಜಾಗ ಮಾಡಿ ದೇವ್ರನ್ನ ಕೂರಿಸ್ತೀರಾ, ನಿಮಗೆ ಬಿಟ್ಟಿರೋದು. ಎಲ್ಲೇ ಕೂರಿಸಿದ್ರು ಕೂಡ ದಿಕ್ಕುಗಳು ತುಂಬಾ ಮುಖ್ಯ ಆಗುತ್ತೆ. ಇನ್ನು ನನ್ನ ಮುಂಬರುವಂಥ ವಿಡಿಯೋಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋಗಳನ್ನು ತಪ್ಪದೇ ನೋಡಿದ್ರೆ ನಿಮಗೆ ಯಾವ ರೀತಿ ಹಬ್ಬವನ್ನು ಸರಳವಾಗಿ ಆಚರಣೆ ಮಾಡ್ಬೋದು ಅಂತ ತಿಳ್ಕೊಬೋದು. ಸೊ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.